ಆಗ್ಬಿಡ್ತೀವಿ ಅಂದರೆ ಕುಡಿಬೋದು.
ಫುಲ್ ಸುಸ್ತಾಗಿ ಸ್ವೆಟ್ ಆಗ್ಬಿಡುತ್ತೆ. ಅಷ್ಟೇ, ನಾನು ಅಷ್ಟೇ ಸಖತ್ ಸ್ವೆಟ್ ಆಗ್ತಾ. ರೂಮಿಗೆ ಬಂದಿದ್ದೀವಿ. ರೂಮಲ್ಲಿ ಆಲ್ರೆಡಿ ಇದು ದೇವಸ್ಥಾನಕ್ಕೆ ಹೋಗ್ಬೇಕಾ? ಇದು ಗೋಕರ್ಣದಲ್ಲಿ ದೇವಸ್ಥಾನನ ಫಸ್ಟು. ಸಂಜೆ ತಾನೇ ತಿಂದಿರೋದು, ಮಧ್ಯಾಹ್ನದ.
ಸ್ವಲ್ಪ ಆರಾಮಾಗಿ ತಿನ್ರಿ, ಏನಾಗಲ್ಲ.
ಟೈಮ್ ಬಂದು 4:47 ಆಗಿದೆ. ಸೊ ಹೋಗ್ತಾ ಇದ್ದೀವಿ, ಹೋಗ್ತಾ ಹೋಗ್ತಾ ಸಿಗೋಣ. ಇವಾಗ ದೇವಸ್ಥಾನ ಗೋಕರ್ಣದಲ್ಲಿ ಎರಡು ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಬೀಚ್ ಕಡೆಗೆ ಹೋಗ್ತಾ ಇದ್ದೀವಿ. ವಿಡಿಯೋ ಯಾಕೆ ಮಾಡಲಿಲ್ಲ ದೇವಸ್ಥಾನದಲ್ಲಿ ಅಂದರೆ ಫೋನೆಲ್ಲ ಏನೂ ಅಲೋನೇ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ವೀಡಿಯೋ ಮಾಡಲಿಲ್ಲ. ಇವಾಗ ಬೀಚ್ ಕಡೆಗೆ ಹೋಗ್ತಾ ಆಗ್ಬಿಟ್ಟಿದ್ದೀವಿ. ಇಲ್ಲೆಲ್ಲೋ ಇದು ಬೀಚ್ ಹತ್ರ ಬಂದಿದ್ದೀವಿ, ಗೋಕರ್ಣ ಬ್ಯಾಕ್ ಸೈಡ್ ಬೀಚ್ ಹತ್ರ. ಆಗ್ತಾ ಇಲ್ಲ ಗೈಸ್, ಫುಲ್ಲು ಬಿಸಿಲಿದೆ. ನೋಡಿ ಹೆಂಗಿದೆ ಇದೆ ಗೋಕರ್ಣ ಬೀಚ್. ಇದೀವಿ ಅಂತಂದರೆ ಮಿರ್ಜಾನ್ ಫೋರ್ಟ್ ಹತ್ರ ಇದೀವಿ ನಾವು. ಆಲ್ರೆಡಿ ಅದನ್ನ ನೋಡಿರೋದ್ರಿಂದ ನಾವು ಹೋಗಿಲ್ಲ. ಸೊ ಇಲ್ಲೇ ಎಲ್ಲ ಕುತ್ಕೊಂಡು ಜ್ಯೂಸ್ ಕುಡ್ಕೊಂಡು, ಅಪ್ಪ ಏನು ಬಿಸಿಲು, ಕುತ್ಕೊಳ್ಳೋಕ್ಕೂ ಆಗಲ್ಲ ಗೈಸ್. ನೋಡಿ, ನಾವು ಹೊನ್ನಾವರ ಹೋಗ್ತಾ ಇದೀವಿ ಬೋಟಿಂಗ್. ಹಾಯ್ ಮಾಡು. ನಿನ್ನ ಹೆಸರು ಹೇಳು.
ನನ್ನ ಹೆಸರು ಕೃತಿಕಾ.
ಎಲ್ಲಿಗೆ ನೋಡ್ದಾ ಮಾತಾ ಬೇಕು, ಇವಾಗ ಎಂಜಾಯ್ ಮಾಡ್ದಲ್ಲಿ ಇನ್ಯಾವಾಗ
ಇವೆಲ್ಲ ಬೇಕಾ? ಆರಾಮ.
ಇವಾಗ ಮಾಡ್ದೆ ಇನ್ ಯಾವಾಗ ಮಾಡೋದು?
ಇವಾಗ ಮಾಡ್ಬೇಕು. ಸಿಗೋನ್ ಎಂತೋನ್ ಸಿಗ್ತಾನೋ ನಮಗೇನ್ ಗೊತ್ತು?
ಈ ವಯಸ್ಸಿಗೆ ಈ ವಯಸ್ಸಿಗೆ ಇದೆಲ್ಲ ಬೇಕಾ?
ಹಾ, ಅಪ್ಪ ಅಮ್ಮನ ಜೊತೆ ಇರೋವರೆಗೂ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು.
ಈ ವಯಸ್ಸಿಗೆ ಅವೆಲ್ಲ ಬಿಟ್ಬಿಟ್ಟು ಆರಾಮಾಗಿರೋದು,
ಗಂಡ ಏನಾದ್ರು ತುಂಬಾ ಸ್ಟ್ರಿಕ್ಟ್ ಆಗಿರೋನ್ ಸಿಕ್ಕಿದ್ರೆ ಭಾರಿ ಕಷ್ಟ ಆಗುತ್ತೆ.
ಆರಾಮಾಗಿರೋದೇ ಒಳ್ಳೇದು.
ಫೈನಲಿ 1 ಅವರ್ಗೆ ಬಂದಿದೀವಿ ಬೋಟಿಂಗ್ ಹೋಗೋಣ ಅಂತ. ಯಪ್ಪ, ಸುಸ್ತಾಗೋಗ್ಬಿಟ್ಟಿದೀವಿ ಗೈಸ್, ಅಲ್ವಾ? ಹೆಂಗನ್ಸ್ತು ಇಷ್ಟು ದಿನದ ಗೋವಾ ಟ್ರಿಪ್ಪು? ಹೆಂಗನ್ಸ್ತು ಗೋವಾ?
ಚೆನ್ನಾಗಿತ್ತು.
ಹಾ,
ಫ್ಯಾಮಿಲಿ ಜೊತೆ ಬಂದಿದ್ದು ವೇಸ್ಟು.
ಏನೇ ಆಗ್ಲಿ ಫ್ರೆಂಡ್ಸ್ ಜೊತೆ ಬರ್ಬೇಕು ಗೈಸ್. ಗೋವಾ ಡಿಸೈಡ್ ಮಾಡಿದೀವಿ ಅಂದ್ರೆ ಬಂದ್ರೆ ಫ್ರೆಂಡ್ಸ್ ಜೊತೆ ಬರ್ಬೇಕು. ತಾತ, ಊಟ ಆಯ್ತಾ?
ಇರೋ ಜೋಶು ಹೋಗ್ತಾ ಹೋಗ್ತಾ ಜೋಶೇ ಇಲ್ದಂಗೆ ಆಗಿದೆ. ಸೊ
ಏನು ಕಾರಣ ಅದಕ್ಕೆ?
ಟಯರ್ಡು, ನಿದ್ದೆ ಇಲ್ಲ. ಬೆಳಗ್ಗೆ ಟಕ್ಕನಾಗಿ ಎದ್ದೇಳು
ಒಂಚೂರು.
ಬಟ್ ಏನು ಬೇಜಾರಂದ್ರೆ ಬಿಸಿಲೇ ನನಗೆ. ಒಂದು ಪಕ್ಷ ಚಳಿನ ತಡ್ಕೊಳ್ತೀನಿ, ಬಿಸಿಲನ್ನ ತಡಿಯೋಕ್ಕೆ ಆಗ್ತಾಯಿಲ್ಲ ಗೈಸ್ ನನಗೆ.
ಗೋವಾ ಅಂದಮೇಲೆ ಬಿಸಿಲು ಕಾಮನ್.
ಗೈಸ್, ಇವಾಗ ಬ್ರೇಕ್ ಕೊಟ್ಟಿದ್ದಾರೆ, ಅದಕ್ಕೆ ಬೋಟಿಂದ ಇಳಿಸಿ ಇಲ್ಲಿ ಫೋಟೋ ಶೂಟು, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಳ್ಳೋದಿದ್ರೆ ತಿನ್ಕೋಬೋದು. ಆ ಥರ ಬ್ರೇಕ್ ಕೊಟ್ಟವ್ರೆ. ಗೈಸ್, ಇವಾಗ ಬೋಟಲ್ಲಿ ಅರ್ಧ ನಿಲ್ಲಿಸ್ತಾರೆ ಅಲ್ವಾ, ಆವಾಗ ನಾವು ಸ್ನ್ಯಾಕ್ಸ್ ಆದರೂ ತಿನ್ಬೋದು ಮತ್ತು ಫೋಟೋ ಶೂಟ್ ಆದರೂ ಮಾಡ್ಬೋದು. ಏನಕ್ಕಂದರೆ ನೋಡಿ, ಈ ಥರ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ, ಫೋಟೋ ಶೂಟ್ಗೆ ಅಂತಲೇ ಮಾಡಿರ್ತಾರೆ. ಸೊ ನಾವು ತಿನ್ಬೋದು, ಫೋಟೋ ಶೂಟ್ ಮಾಡ್ಬೋದು, ಎಲ್ಲದನ್ನು ಮಾಡ್ಬೋದು. ಸೊ ಅದಕ್ಕೆ ಅಲ್ಲಿ ಬೋಟ್ ನಿಲ್ಲಿಸ್ಬಿಟ್ಟು ಇಲ್ಲಿ ಫೋಟೋ ಶೂಟಿಗೆ ಅಂತ ಬಂದಿದ್ದೀವಿ. ಮಾಡಿಕೊಂಡು ಹೋಗೋಣ ಬನ್ನಿ ಗೈಸ್.
ಕೇಳ್ಕೊಂಡೆ ಹೋದ, ಏನು ಹಬ್ಬಕ್ಕೆ ಏನ್ ಮಾಡಿದೀರಾ ಅಂತ.
ಬಿಸಿ ಬೇಡಿ.
ಹಾಂ.
ಹೇಳಿ.
Thank you, thank you.
ವಿಳ್ಯದೆಲೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಗೈಸ್. Thank you.
ಯಾರು ನೀರು?
ಸಕ್ಕತ್ತಾಗಿದೆ.
ನಿಮ್ಮ ಮನೆಗೆಲ್ಲ ಹಬ್ಬಕ್ಕೆ ಬಂದಿದೀವಿ ನಾವು.
ಬರ್ಬೋದ ಒಳಗಡೆ ದೀಪಾವಳಿಗ ಮಾಡೋದು?
ಅಲ್ಲ, ಅದು ಯಾವಾಗೂ ಇರುದು ಇಲ್ಲಿ. ದೀಪಾವಳಿ ಮಾಡುದು ಕಳಸ ಒಳಗಡೆ.
ಇದು ಏನ್ ಪೂಜೆ? ಏನಕ್ಕೆ ಮಾಡಿರೋದು ಇದು ಪೂಜೆ?
ಅದು ಡೈಲಿ ಮಾಡುದು ನಾವು.
ಡೈಲಿ ಮಾಡ್ತೀರಾ?
ಡೈಲಿ ಸಂಜೆ.
ಯಾವ ದೈವ ಇದು? ದೈವ ಹೆಸರು?
ಅದು ವೆಂಕಟೇಶ ಇದು. ತೋರಣ.
ಹಾ, ಇದು.
ಯಾವ ಭಾಷೆ?
ಈ ಊರಲ್ಲಿ ಹಿಂಗೇನೆ ಹಬ್ಬ ಮಾಡೋದು ಅಂತ.
ಈ ಊರಲ್ಲಿ ಅದೇ ಫೇಮಸ್, ಈ ಹಬ್ಬ ಫೇಮಸ್.
ಅಲ್ಲದೆ ಕಾಸು.
ಅಲ್ಲೈತಂತ ಒಳಗಡೆ ಇನ್ನೊಂದು ಕಲಶ ಹೋಗು.
ಕಳಸ.
ಇವ್ರ ಊರಲ್ಲಿ ಹೆಂಗ್ ಪೂಜೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ವಾವ್, ಇದನ್ನ ಮಾಡ್ತೀರಾ ನೀವು? ಈ ಹಬ್ಬ, ಈ ಊರಲ್ಲಿ ಈ ಹಬ್ಬ ಫೇಮಸ್. ಏನಕ್ಕೆ ಇದ್ ಮಾಡೋದು?
ಅದು ದೀಪಾವಳಿ ಚಕ್ರವರ್ತಿ ಅಲ್ಲ ಅದು.
ಓಕೆ, ನೋಡಿ ಗೈಸ್ ಹೆಂಗ್ ಮಾಡಿದ್ದಾರೆ. ಹಿಂಗ್ ಮಾಡಿ ಚೆನ್ನಾಗಿ ಮಾಡಿದ್ದೀರಾ.
ನಿಮ್ಮ ಹಬ್ಬಕ್ಕೆ ನಾವು ಬಂದ್ವಿ.
ಹಾ, ಚೆನ್ನಾಗಿ ಮಾಡಿದ್ದೀರಾ. ನನ್ನ ಯೂಟ್ಯೂಬ್ ಚಾನಲ್ ಹಾಯ್ ಅನ್ನಿ. ಅದನ್ನೇ ಮಾಡ್ತಾ ಇರೋದು.
ನೋಡಿ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ.
ಇಲ್ಲೋಡಿ ಅಕ್ಕ.
ಏನೇನೋ ಅಲಂಕಾರ ಮಾಡ್ತಿದ್ವಿ ಅವ್ರಿಗೆ, ಅವ್ರು ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ನೋಡಿ.
ಇಲ್ಲೋಡಿ.
ಇದೆ ಅಲ್ಲ ದೇವರು.
ನೆನ್ನೆ ಡ್ಯಾನ್ಸ್.
ಎಷ್ಟು ಚೆನ್ನಾಗಿ ನಾವೇನೇನೋ ಡೆಕೋರೇಷನ್ ಅದು ಇದು ಎಲ್ಲ ಅಡಿಕೆ ಅದೆಲ್ಲ ಹಾಕಿ ಹೆಂಗ್ ಮಾಡಿದ್ರು ನೋಡಿ.
ದೀಪಾವಳಿಗೆ ಹಿಂಗ್ ಮಾಡ್ತಾರೆ.
ದೀಪಾವಳಿಗೆ.
ಚೆನ್ನಾಗಿದೆ.
ವರಾಂಡ ಎಷ್ಟು ಚೆನ್ನಾಗಿದೆ ಅಲ್ಲ?
ಅಪ್ಪ ತೊಳ್ಕೊಂತಿದ್ದಾರೆ. Good good.
ನೋಡಿ ಅಕ್ಕ, ಇವಾಗ ಅಕ್ಕ.
ಬರ್ರಿ ಬರ್ರಿ, ಇಲ್ಲಿ ಸ್ವಲ್ಪ ಇದು.
ಇವತ್ತು ಬಂದಿರ್ ನೀವು ನೋಡಿ ಸಿಗ್ತಿತ್ತಾ?
ಬಾಯ್ ಬಾಯ್.
ಬಾಯ್.
ನೆಕ್ಸ್ಟ್ ಲೆವೆಲ್ ಪಾಪ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಇಲ್ಲೊಬ್ರು ಇದಾರೆ ನೋಡಿ, ಎಲೆ ತೊಳಿತವ್ರೆ. ಮೂರ್ ಮೂರ್ ಜನ ಎಲೆ ತೊಳಿತವ್ರೆ.
ನೋಡ್, ನೆಂಟ್ರು ಬಂದಾರ ಅಂತ ಕೇಳ್ತಾವ್ರೆ.
ಗೈಸ್, ನಾವು ಇವಾಗ ಬಂದಿರೋದು ಮುರುಡೇಶ್ವರ. ಹಾಗೆ ಬಂದಿದ್ದೀವಿ. ಎಷ್ಟು ರಶ್ ಇದೆ ಅಂದರೆ ಅಷ್ಟು ರಶ್ ಇದೆ. ಎಷ್ಟು ತಣ್ಣ ಗಾಳಿ ಬೀಸ್ತೈತೆ. ನೋ ಅಡ್ಮಿಷನ್, ನಾವು ಅಡ್ಮಿಷನ್ ತಗೊಳೋದು.
ನಿಂತ್ಕೋಬೇಕನ್ಸುತ್ತೆ, ತಣ್ಣಗೆ ಬೀಸ್ತಾರೆ, AC full.
ಅಲ್ಲಿ ದೇವಸ್ಥಾನದಲ್ಲಿ ಅಷ್ಟೇನೆ, ಹೊರಗಡೆ ಎಲ್ಲ.
ಇದು ಭೂ ಕೈಲಾಸ, ಭೂ ಕೈಲಾಸನ.
ಭೂ ಕೈಲಾಸ ಇದನ್ನ ಕಟ್ಸೋದು ನಾವು.
ದರ್ಶನ ಮಾತ್ರ ಸಕ್ಕತ್ತಾಗೈತೆ.